ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಆತ್ಮೀಯ ಗೌರವಾನ್ವಿತ ಸದಸ್ಯ ಬಂಧುಗಳೇ, ತಮ್ಮೆಲ್ಲರ ನಿರಂತರ ಸೇವೆ ಮುಂದುವರಿಸಲು RR ತಂಡ 14-12-2025ರಂದು ನಡೆಯಲಿರುವ ಕೇಂದ್ರ ಸಮಿತಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು, ನಮ್ಮ ಅಭ್ಯರ್ಥಿಗಳ ವಿವರ ಇಂತಿದೆ. ಗೌರವ ಪದಾಧಿಕಾರಿಗಳ ಸ್ಥಾನದ ಅಭ್ಯರ್ಥಿಗಳಾಗಿ ಗೌರವ ರಾಜ್ಯಾಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿ ಮತ್ತೊಮ್ಮೆ ಸಿ ರಮೇಶ್ ರವರು ಸ್ಪರ್ಧಿಸಿದ್ದಾರೆ. ಅವರ ಕ್ರಮ ಸಂಖ್ಯೆ 2. ಕ್ರಮ ಸಂಖ್ಯೆ 5 ಈರಶೆಟ್ಟಿ ಶಿವಬಸಪ್ಪ ಗೌರವ ಉಪಾಧ್ಯಕ್ಷ ಸ್ಥಾನಕ್ಕೆ. ಕ್ರಮ ಸಂಖ್ಯೆ 8 ಹರೀಶ್ ಆರ್ ಪಾಟೀಲ್ ಗೌರವ ಉಪಾಧ್ಯಕ್ಷರ ಸ್ಥಾನದ ಅಭ್ಯರ್ಥಿ. ಕ್ರಮ ಸಂಖ್ಯೆ 10 HV Chandrababu ಗೌರವ ಪ್ರಧಾನ ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ. ಕ್ರಮ ಸಂಖ್ಯೆ 13 ಮಲ್ಲಿಕಾರ್ಜುನ CV ಗೌರವ ಜಂಟಿ ಕಾರ್ಯದರ್ಶಿ ಅಭ್ಯರ್ಥಿ. ಕ್ರಮ ಸಂಖ್ಯೆ 15 ಬೇವಿನ ಗುಡ್ಡಯ್ಯ ಗೌರವ ಸಂಘಟನಾ ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ. ಕ್ರಮ ಸಂಖ್ಯೆ 17 ಮೊಹಮ್ಮದ್ ಏಜಾಜ್ ಗೌರವ ಸಂಘಟನಾ ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ. ಕ್ರಮ ಸಂಖ್ಯೆ 18 ಶ್ರೀ ರಮೇಶ್ ಎಂ ಗೌರವ ಸಂಘಟನಾ ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ. ಕ್ರಮ ಸಂಖ್ಯೆ 20 ರಾಮಯ್ಯ ಜಿ ಗೌರವ ಸಂಘಟನಾ ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ. ಕ್ರಮ ಸಂಖ್ಯೆ 23 ಶಿವರಾಜು ಐಬಿ ಗೌರವ ಸಂಘಟನಾ ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ. ಕ್ರಮ ಸಂಖ್ಯೆ 25 ಕೆ ಚಂದ್ರಬಾಬು ಗೌರವ ಕೋಶಾಧ್ಯಕ್ಷ ಸ್ಥಾನದ ಅಭ್ಯರ್ಥಿ. ಗೌರವ ಕೇಂದ್ರ ಕಾರ್ಯಕಾರಿ ಸಮಿತಿ ಅಭ್ಯರ್ಥಿಗಳ ವಿವರ ಇಂತಿದೆ. ಕ್ರಮ ಸಂಖ್ಯೆ 32 ಕುಮಾರಸ್ವಾಮಿ ಜೆಪಿ, ಕ್ರಮ ಸಂಖ್ಯೆ 33 ಕುಶಲ ಪೂಜಾರಿ, ಕ್ರಮ ಸಂಖ್ಯೆ 35 ಎಂ ಕೃಷ್ಣ, ಕ್ರಮ ಸಂಖ್ಯೆ 37 BM Ganesh, ಕ್ರಮ ಸಂಖ್ಯೆ 41 ಚೇತನ್ ಕುಮಾರ್ ಕೆಎಂ, ಕ್ರಮ ಸಂಖ್ಯೆ 45 HG Chandrashekharaiah, ಕ್ರಮ ಸಂಖ್ಯೆ 48 ಜಯಪ್ಪ ಸಿ ಗುಡಿಗದ್ದಿ, ಕ್ರಮ ಸಂಖ್ಯೆ 49 ಜಯರಾಮ್ ವಿ, ಕ್ರಮ ಸಂಖ್ಯೆ 50 ಜಿ ಜಯರಾಮಯ್ಯ, ಕ್ರಮ ಸಂಖ್ಯೆ 55 RB Dayananda, ಕ್ರಮ ಸಂಖ್ಯೆ 58 H Nagaraja, ಕ್ರಮ ಸಂಖ್ಯೆ 59 ನಾರಾಯಣ ನಾಯಕ, ಕ್ರಮ ಸಂಖ್ಯೆ 60 ನಂದಕುಮಾರ್ ಎನ್, ಕ್ರಮ ಸಂಖ್ಯೆ 61 ಬಿ ಪರಶುರಾಮ್, ಕ್ರಮ ಸಂಖ್ಯೆ 63 ಎನ್ ಪ್ರಭಾಕರ ರಾವ್, ಕ್ರಮ ಸಂಖ್ಯೆ 64 ಪ್ರಶಾಂತ ರಾಮದಾಸನ್, ಕ್ರಮ ಸಂಖ್ಯೆ 65 ಪಾಂಡು NR, ಕ್ರಮ ಸಂಖ್ಯೆ 66 HR Purnesh, ಕ್ರಮ ಸಂಖ್ಯೆ 69 ಬಸಪ್ಪ, ಕ್ರಮ ಸಂಖ್ಯೆ 71 KP Bhuvanesh, ಕ್ರಮ ಸಂಖ್ಯೆ 72 ಮನೋಹರ್ ವಿ, ಕ್ರಮ ಸಂಖ್ಯೆ 73 ಮಲ್ಲೇಶ್ MC, ಕ್ರಮ ಸಂಖ್ಯೆ 75 ಮುದುಕಪ್ಪ, ಕ್ರಮ ಸಂಖ್ಯೆ 76 ಮೂರ್ತಿ BS, ಕ್ರಮ ಸಂಖ್ಯೆ 77 ಮೆಹಬೂಬ್ ಬಾಷಾ, ಕ್ರಮ ಸಂಖ್ಯೆ 78 ಮೆಹಬೂಬ್ ಎಂ ಕಾಂಟ್ರಾಕ್ಟರ್, ಕ್ರಮ ಸಂಖ್ಯೆ 79 ಮೆಹಬೂಬ್ ಸಾಬಾ ಮಾ ಮಲ್ಲಾನವರ, ಕ್ರಮ ಸಂಖ್ಯೆ 80 ಮೊಹಮ್ಮದ್ ತಸ್ಕಿನ್, ಕ್ರಮ ಸಂಖ್ಯೆ 82 ಆರ್ ಮೋಹನ್ ಕುಮಾರ್, ಕ್ರಮ ಸಂಖ್ಯೆ 83 ಕೆಪಿ ಮಂಜುನಾಥ್, ಕ್ರಮ ಸಂಖ್ಯೆ 84 ಎಂಡಿ ರಫೀಕ್ ಅಹ್ಮದ್, ಕ್ರಮ ಸಂಖ್ಯೆ 85 ರಫೀದ್ ಪಾಷಾ, ಕ್ರಮ ಸಂಖ್ಯೆ 90 ರಾಮಕೃಷ್ಣಪ್ಪ ಕೆಎಸ್, ಕ್ರಮ ಸಂಖ್ಯೆ 94 ರೇವಣ್ಣ ಸಿದ್ದಪ್ಪ ಸಿಜೆ, ಕ್ರಮ ಸಂಖ್ಯೆ 96 ಲೋಕೇಶ್ ಎಂವಿ, ಕ್ರಮ ಸಂಖ್ಯೆ 99 ವರದರಾಜ್ ಎಲ್, ಕ್ರಮ ಸಂಖ್ಯೆ 105 ವೆಂಕಟೇಶ ಎಂ, ಕ್ರಮ ಸಂಖ್ಯೆ 106 ವೆಂಕಟೇಶ್ ರೆಡ್ಡಿ, ಕ್ರಮ ಸಂಖ್ಯೆ 112 ಶಿವಕುಮಾರ, ಕ್ರಮ ಸಂಖ್ಯೆ 114 ಶಿವ ಪಿಕೆ, ಕ್ರಮ ಸಂಖ್ಯೆ 116 ಆರ್ ಶಂಕರೇಗೌಡ, ಕ್ರಮ ಸಂಖ್ಯೆ 117 ಎಂ ಶಾಂತರಾಜು, ಕ್ರಮ ಸಂಖ್ಯೆ 119 ವಿ ಶ್ರೀಧರ್ ನಾಯ್ಡು, ಕ್ರಮ ಸಂಖ್ಯೆ 121 ಶ್ರೀನಿವಾಸ, ಕ್ರಮ ಸಂಖ್ಯೆ 122 ಶ್ರೀನಿವಾಸ ರೆಡ್ಡಿ ಸಿ, ಕ್ರಮ ಸಂಖ್ಯೆ 123 ಸಮೀರ್ ಬಾಷಾ, ಕ್ರಮ ಸಂಖ್ಯೆ 125 ಸಿದ್ಧಲಿಂಗ ಭೂ ಬಸ್ತವಾಡಿ, ಕ್ರಮ ಸಂಖ್ಯೆ 126 ಸೈಯದ್ ಯಾಸಿನ್ ಲಾಲಸಾಬ, ಕ್ರಮ ಸಂಖ್ಯೆ 129 ಸಂತೋಷ್ ಬಿ ಪೂಜಾರ್, ಕ್ರಮ ಸಂಖ್ಯೆ 133 ಹರೀಶ್ ಟಿಕೆ. ಆದ್ಮೇಲೆ ಇವರೆಲ್ಲರೂ ನಮ್ಮ ಗೌರವ ಕೇಂದ್ರ ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳು ಹಾಗೂ ರಾಜ್ಯ ಗೌರವ ಪದಾಧಿಕಾರಿಗಳ ಸ್ಥಾನಕ್ಕೆ ಸ್ಪರ್ಧಿಸಿದ್ದು, ತಮ್ಮೆಲ್ಲರ ಆಶೀರ್ವಾದ ನಮ್ಮ RR ತಂಡದ ಮೇಲಿರಲಿ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇವೆ.